ಇದು ಸಣ್ಣ ಮೆಣಸಿನ ಗಿಡ. ಹೆಡೆ ಪುಂಟೆ ಫ್ರೈ ಮಾಡುವ.
ಹ್ಮ್.
ಎಷ್ಟು ಚಂದ ಇರೋ ಜಾಗಕ್ಕೆ ಬಂದಾರೆ ನೋಡಿ ನಾವು ಇವತ್ತೆ. ಕಾಡಿನ ಮಧ್ಯದಲ್ಲಿರೋ ತೋಟ ಇದು. ಈ ತೋಟದಲ್ಲಿ ಇವತ್ತೆ ಮಸ್ತಾಗಿ ನಮ್ಮೂರು ಸ್ಪೆಷಲ್
ಹಿಂದ್ ಬದಿಗೆ ಹಾಕಲ್ಲ ಬೀಳ ಬದಿ.
ಬಂಗಡೆ ಹೆಡೆ ಪುಂಟೆ ಫ್ರೈ ಮಾಡುವ.
ಕಡೆಗೆ ಅಂದ್ರೆ ಉಲ್ಟಾ ಇಡ್ಬೇಕು, ಹಿಂಗೆ ಇಡ್ಬೇಕು, ಹಿಂಗೆ ಬಿಡುದು. ಕಟ್ಟಿಗೆ
ಬೆಂಕಿ ಮಾಡೋ ಕಟ್ಟಿಗೆ ಹುಡುಕ್ತಾವ್ರೆ.
ಸಾಕಲ್ಲ.
ಮೋಡ ಮುಸುಕಿದ ವಾತಾವರಣ.
ಇದು ಸಣ್ಣ ಮೆಣಸಿನ ಗಿಡ. ಈ ಸಣ್ಣ ಮೆಣಸು ನಾರ್ಮಲ್ ಮೆಣಸಿಗಿಂತ ಸುಮಾರು ನಾಲ್ಕೈದು ಪಟ್ಟು ಹೆಚ್ಚು ಖಾರ ಇರ್ತದೆ. ಇದೇ ಸಣ್ಣ ಮೆಣಸು.
ಸಾಕೈ.
ಬಂಗಡೆಗೆ ಅರ್ಶಿನ ಶಾಸ್ತ್ರ ಮಾಡ್ತಾವ್ರೆ.
ಇದರ ನಂತರ ಹಸಿಮೆಣಸಿನ ಶಾಸ್ತ್ರ ಮಾಡಿ
ಹ್ಮ್.
ಲಾಸ್ಟ್
ಬೆಂಕಿ ಶಾಸ್ತ್ರ.
ಬೆಂಕಿ ಶಾಸ್ತ್ರ. ಈ ಮೂರು ಶಾಸ್ತ್ರ ಕಂಪ್ಲೀಟ್ ಆದಮೇಲೆ ಆಗೋ ರೆಸಿಪಿನೇ ಹೆಡಿಪುಂಟಿ ಬಂಗಡಿ ಫ್ರೈ. ಇದು ಮುರುಗ್ಲ ಹಣ್ಣಿನ ಮರ, ಕೋಕಮ್ ರೆಡಿ ಆಗ್ತದೆ ಇದರಿಂದ. ಫಸ್ಟ್ ಮೀನು ಹೊಟ್ಟೆ ತುಂಬಿಸೋದು, ಹಸಿಮೆಣಸೆಲ್ಲ ಹಾಕಿ, ಆಮೇಲೆ ಮೀನು ಬೆಂದ ಮೇಲೆ ನಮ್ಮ ಹೊಟ್ಟೆ ತುಂಬಿಸ್ಕೊಳೋದು. ಹೆಡೆಪುಂಟೆ ಅಂದರೆ ಮಡ್ಲು, ತೆಂಗಿನ ಗರಿದು ಕೆಳಗಡೆ ಇರೋ ಪಾರ್ಟ್.
ಸರಿ, ಹೆಂಗಾಯ್ತದಂದ್ರೆ ಇದು
ಅದು ಎರಡು ಸಾವಿರದ ಹನ್ನೆರಡನೇ ಮಾಡಲು, ಇದು ಎರಡು ಸಾವಿರದ ಹತ್ತನೇ ಮಾಡಲು, ಫಸ್ಟ್ ಓನರ್, ಬರೀ ಐದುನೂರು ಕಿಲೋಮೀಟರ್ ರನ್ ಆಗಿದೆ.
ಇದು
ಜಗ ನಮ್ಮ ಮಂಜಿದ್ನಲ್ಲ, ಅವಂಗೆ ನೂರು ರೂಪಾಯಿನ ಓಸಿ ತೆಗಿತಂತೆ ಮಾರಿ.
ಹಾಂ ಹಾಂ ದುಡ್ಡು ಕೊಟ್ರ?
ದುಡ್ಡು ಕೊಡು, ದುಡ್ಡು ಕೊಡೋದು ಸಾಯ್ಲಿ, ಇವಂಗೆ ನೂರು ರೂಪಾಯಿನ ಓಸಿ ತೆಗೆದೇಳಿ ಸಂಘದವ್ರಿಗೆ ಗೊತ್ತಾಗದಂತೆ, ಡೈರೆಕ್ಟ್ ಓಸಿ ಪೆಟ್ಟಿ ಅಂಗಡಿಗೆ ಹೋಗ್ತಾರಂತೆ.
ಹಾಂ ಹಾಂ ಹಂಗಾರೆ ಯಾರೋ ಹೇಳ್ಕೊಟ್ರೆ ಸಂಘದವ್ರಿಗೆ.
ಸಾಲ ಕೊಡೋದದೇ ಅವ್ನು ಕೊಡಬೇಡಿ ನನಗೆ ಕೊಡಿ ಅಂತ ಅವ್ರಂತೆ. ಹ್ಞೂ
ಬಂಗಡೆ ಸಖತ್ ಬೆಂದದೆ.
ಇದು ಹಾಕು
ಇದು
ಸರಿ.
ಹ್ಮ್
ಸೂಪರ್.
ಹೆಂಗಾಗದಂದ್ರೆ ಮಸ್ತ್ ಆಗದ.